ಕಾಡಿಗೆ ದೂರವಾದ ಒಂದು ಬೆಟ್ಟದ ಪ್ರದೇಶದಲ್ಲಿ ಒಂದು ಜಿಪುಣಿ ಹಸು ಇದ್ದಿತು. ಆ ಹಸುವಿನ ಜಿಪುಣತನಕ್ಕೆ ಸರಿಯಾಗಿ ಭಗವಂತ ಆ ಹಸುವಿಗೆ 12 ಜನ ಕರುಗಳನ್ನು ಪ್ರಸಾದಿಸಿರುತ್ತಾನೆ. ಆದ್ರಿಂದ ಆ ಹಸು 12 ಮಂದಿ ಮಕ್ಕಳಿಗೆ ಆಹಾರ ಸಂಪಾದಿಸಲಾರದೆ ಬಹಳ ಕಷ್ಟಪಡುತ್ತದೆ. ಒಂದು ದಿನ ಸ್ವಲ್ಪ ಹಸಿರು ಹುಲ್ಲನ್ನು ಸಾಲವಾಗಿ ತರೋದಕ್ಕೆ ಜಿಂಕೆಯ ಮನೆಗೆ ಹೋಗುತ್ತೆ. ಆಗ ಜಿಂಕೆ ಹಸುವಿನ ಜೊತೆ ಹೀಗನ್ನತ್ತೆ, ಏನ್ ಹಸು ಹೀಗ್ ಬಂದೆ? ಇಷ್ಟಕ್ಕೂ ನಿನ್ನ 12 ಜನ ಹಸು ಕಂದಗಳು ಏನ್ ಮಾಡ್ತಾ ಇದ್ದವೆ? ಇನ್ನೇನ್ ಮಾಡ್ತವೆ, ನನ್ನನ್ನ ಹುರ್ಕೊಂಡು ತಿಂತಾ ಇದ್ದಾವೆ. ಒಬ್ರು ಹಸುವಿನಿಂದ ಅಳ್ತಾ ಇದ್ರೆ ಮತ್ತೊಬ್ರು ತಿಂದಿದ್ದು ಕರಗದೆ ಅಳ್ತಾ ಇದ್ದಾರೆ. ಹೌದಾ? ಆದ್ರೂ ಇನ್ನೆಷ್ಟು ದಿನ ಬಿಡು, ಸ್ವಲ್ಪ ದಿನ ಜಾಗ್ರತೆಯಾಗಿ ನೋಡ್ಕೊಂಡ್ರೆ ಅವರೇ ಹೊರಗೆ ಹೋಗಿ ನಿನಗಾಗಿ ಹುಲ್ಲನ್ನ ತಗೊಂಡ್ ಬರ್ತಾರೆ. ಅಂದಹಾಗೆ ಹೀಗೆ ಏನಕ್ ಬಂದೆ? ಅದು ಜಿಂಕೆ, ಮತ್ತೇನಿಲ್ಲ, 2 ಹಸಿರು ಹುಲ್ಲಿನ ಕಟ್ಟನ್ನ ಸಾಲವಾಗಿ ಕೊಟ್ರೆ 2 ದಿನದಲ್ಲಿ ಮತ್ತೆ ಕೊಡ್ತೀನಿ. ಇಲ್ ನೋಡು ಹಸು, ಏನೋ ನನ್ನ ಚಿಕ್ಕಂದಿನ ಸ್ನೇಹಿತೆ ಅಂತ ಇಷ್ಟು ದಿನ ನಿನಗೆ ಹಸಿರು ಹುಲ್ಲನ್ನು ಸಾಲವಾಗಿ ಕೊಟ್ಟೆ. ಈ ವಿಷಯ ನನ್ನ ಗಂಡಂಗೆ ತಿಳಿದ್ರೆ ನನ್ನ ಸಾಯಿಸ್ತಾನೆ. ಅಷ್ಟೇ ಅಲ್ಲ, ನಿಂಗೆ ಗೊತ್ತಲ್ಲ ನಮ್ಮನೇಲಿ ಕೂಡ 2 ಜಿಂಕೆ ಮರಿಗಳಿದಾವೆ ಅಂತ. ಅದಲ್ಲ ಜಿಂಕೆ, ಈ ಒಂದು ಸಲ ಸಾಲವಾಗಿ ಕೊಡು, ಮುಂದಿನ ವಾರ ಹಳೆ ಬಾಕಿನ ಕೂಡ ಸೇರಿ ಕೊಡ್ತೀನಿ. ಆದ್ರೂ ಈಗಿಂದೀಗ ಬೆಟ್ಟ ಹತ್ತಿ ಹುಲ್ಲು ತರಬೇಕು ಅಂದ್ರೆ ಕಷ್ಟನೇ ಅಲ್ವಾ? ಅಷ್ಟಲ್ಲದೆ ಹಸುವಿನ ಕರುಗಳು ಬಹಳ ಹಸುವಿನಿಂದ ಇದ್ದಾವೆ, ಅರ್ಥ ಮಾಡ್ಕೋ ಎಂದು ಹಸು ಬೇಡಿಕೊಂಡಿದ್ದಕ್ಕೆ ಜಿಂಕೆ ಏನು ಮಾಡುವುದಕ್ಕೇನು ಇಲ್ಲದೆ 2 ಹಸಿ ಹುಲ್ಲಿನ ಕಟ್ಟುಗಳನ್ನು ಸಾಲವಾಗಿ ಕೊಡುತ್ತೆ. ಹಸು ಆ 2 ಹಸಿ ಹುಲ್ಲಿನ ಕಟ್ಟುಗಳನ್ನು ತನ್ನ ಮನೆಗೆ ಎತ್ತುಕೊಂಡು ಹೋಗಿ ಆ 12 ಹಸು ಕರುಗಳಿಗೆ ಸರಿಸಮಾನವಾಗಿ ಇಡುತ್ತಾಳೆ. ಇದು ಹೀಗಿರುವಾಗ ಗಂಡು ಜಿಂಕೆ ಹೆಣ್ಣು ಜಿಂಕೆ ಹತ್ರ ಬಂದು ಹೀಗೆ ಕೇಳುತ್ತೆ, ಯಾರ ಜೊತೆಗೆ ಲೊಡ ಲೊಡ ಅಂತ ಮಾತಾಡ್ತಾ ಇದೀಯಾ? ಇನ್ಯಾರ ಜೊತೆ? ನನ್ನ ಸ್ನೇಹಿತೆಯಾದ ಹಸುವಿನ ಜೊತೆ. ಹಸಿ ಹುಲ್ಲು ಸಾಲವಾಗಿ ಬೇಕು ಅಂತ ಬಂದಿದ್ಲು. ಅಂದ್ರೆ ಕೊಡಲಾರ್ದೆ ಹೋದ್ಯಾ? ಮೊದಲೇ ಹಸುವಿಗೆ 12 ಜನ ಕರುಗಳು. ಸಾಕು ಬಿಡಿ, ನಿಲ್ಸಿ. ನಿಮಗಿಂತ ಹಸುವಿನ ಮೇಲೆ ನನಗಿನ್ನೂ ಹೆಚ್ಚು ಕರುಣೆ ಇದೆ. ಆದ್ರೆ ನೀವು ಬೈತೀರಾ ಅಂತ ಸುಳ್ಳು ಹೇಳದೆ ಇದ್ರೆ ನಮ್ಮ ಸಾಲ ಯಾವತ್ತಿಗೂ ತೀರೋದಿಲ್ಲ. ಹಾಗೆ ನಮ್ಮ ಹತ್ತಿರ ಯಾವಾಗಲೂ ಸಾಲ ಮಾಡೋದಕ್ಕೆ ಅಭ್ಯಾಸ ಬೀಳ್ತಾಳೆ ಎಂದು ಹೆಣ್ಣು ಜಿಂಕೆ ಗಂಡು ಜಿಂಕೆ ಹತ್ರ ಹೇಳ್ತಾಳೆ. ಇದು ಹೀಗಿರುವಾಗ ಮತ್ತೊಂದು ಕಡೆ ಈ ಹಸು ತನ್ನ ಗುಹೆಯೊಳಗೆ ಕೂತ್ಕೊಂಡು ನಾಳಿನ ಆಹಾರಕ್ಕಾಗಿ ಏನ್ ಮಾಡ್ಬೇಕು ಅಂತ ಆಲೋಚಿಸುತ್ತಾ ಇರುತ್ತೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಈ ಹಸು ತನ್ನ ಕರುಗಳಿಗೆ ಹಸಿ ಹುಲ್ಲನ್ನು ತರೋದಕ್ಕೆ ಅತಿ ಕಷ್ಟದಿಂದ ಬೆಟ್ಟವನ್ನು ಹತ್ತುತ್ತಾ ಇರುತ್ತಾಳೆ.
ಹಾಗೆ ಬೆಟ್ಟ ಹತ್ತಿ ಆಯಾಸ ಪಡುತ್ತಿರುವ ಹಸುವನ್ನು ನೋಡಿ ನರಿ ಹೀಗನ್ನುತ್ತೆ, ಅಯ್ಯೋ ಪಾಪ, ನಿನಗೆ 12 ಜನ ಕರುಗಳು ಹುಟ್ಟಿದಾರಂತಲ್ಲ, ಅದಕ್ಕೆ ಆಹಾರ ಸಂಪಾದಿಸೋದಕ್ಕೋಸ್ಕರನೇ ನೀನು ಪ್ರತಿದಿನ ಇಷ್ಟು ಕಷ್ಟಪಡ್ತಾ ಇದೀಯಂತಲ್ಲ, ನನಗೆಲ್ಲ ಗೊತ್ತು ಬಿಡು. ಏನ್ ಮಾಡ್ತೀಯ ನರಿ, ಮಕ್ಕಳಿಗಾಗಿ ಕಷ್ಟಪಡದೆ ತಪ್ಪೋದಿಲ್ವಲ್ಲ. ಅದಕ್ಕೆ ನನ್ನ ಮಾತು ಕೇಳಿ ನಮ್ಮ ಗುರು ಹತ್ರ ಕೆಲ್ಸಕ್ಕೆ ಸೇರಿದ್ರೆ ನಿನಗೆ ಇಂತಹ ಯಾವ ಕಷ್ಟನೂ ಇರಲ್ಲ. ಯಾರು ಆ ಗುರು? ಏನಾ ಕೆಲ್ಸ? ಮತ್ತೇನಿಲ್ಲ ಹಸು, ನೀನು ನಮ್ ಗುರು ಹತ್ರ ಮಾಡ್ಬೇಕಾಗಿರೋ ಕೆಲ್ಸ ಏನು ಅಂದ್ರೆ ಪ್ರತಿದಿನ ಪ್ರಾಣಿಗಳನ್ನೆಲ್ಲ ಭೇಟಿ ಆಗ್ತಾ ಅವರ ಕುಟುಂಬದ ವಿಷಯನೆಲ್ಲ ತಿಳ್ಕೊಬಂದು ನಮ್ಮ ನಾಯಕನ ಹತ್ರ ಹಂಚ್ಕೋಬೇಕು ಅಷ್ಟೇ. ಆ ಕೆಲ್ಸಕ್ಕೆ ನಾನೇ ಬೇಕಾ? ನೀನು ಕೂಡ ಮಾಡಿ ಕೊಡ್ಬೋದಲ್ಲ? ನನ್ನ ಮುಖ ನೋಡಿದ್ರೆ ಯಾರು ಮನೆಯೊಳಗೆ ಬಿಡ್ತಾರೆ ಹೇಳು? ಅದೇ ನಿನ್ ಮುಖ ನೋಡಿದ್ರೆ ಮನೆಯೊಳಗೆ ಕರೆದು ಅವ್ರ ವಿಷಯನ ಹಂಚ್ಕೋತಾರೆ. ಆದ್ರೂ ನಿನಗಿಷ್ಟವಾದ್ರೆ ಕೆಲ್ಸಕ್ಕೆ ಸೇರು, ಇದ್ರಲ್ಲಿ ಬಲವಂತ ಏನೂ ಇಲ್ಲ. ಏನೋ ನಿನ್ನ ಮಕ್ಕಳ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ ಎಂದು ಹೀಗೆ ನರಿ ಅಂದಿದ್ದಕ್ಕೆ ಮಾಡಿದ ಸಾಲ ತೀರ್ಸೋದಕ್ಕೆ ಮಕ್ಕಳಿಗೆ ಆಹಾರ ಸಂಪಾದಿಸಲಿಕ್ಕಾಗಿ ಹಸು ಆ ಹೈನ ಹತ್ರ ಕೆಲ್ಸಕ್ಕೆ ಸೇರ್ತಾಳೆ. ಒಂದು ದಿನ ಯಾವತ್ತಿನ ಹಾಗೆ ಹೈನ ನರಿಯ ಮುಂದೆ ಹಸುವನ್ನು ಹೀಗೆ ಕೇಳ್ತಾಳೆ, ನಿನ್ನ ಸ್ನೇಹಿತೆಯಾದ ಜಿಂಕೆಯ ದಿನಚರಿ ಹೇಗಿರುತ್ತೆ ಅಂತ ಹೇಳ್ತೀಯ ಹಸು? ಏನಿದೆ ಗುರು, ಬೆಳಿಗ್ಗೆನೆ ಆ ಗಂಡು ಜಿಂಕೆ ಆಹಾರ ತಂದು ಹೆಣ್ಣು ಜಿಂಕೆಗೆ ಕೊಡುತ್ತೆ. ಆ ಹೆಣ್ಣು ಜಿಂಕೆ ಏನೋ ಮಕ್ಕಳಿಗೆ ಆಹಾರ ಕೊಡ್ತಾಳೆ. ಅಂತ ಸಮಯದಲ್ಲಿ ಆ ಎರಡು ಜಿಂಕೆಗಳು ತಮ್ಮ ಮಕ್ಕಳನ್ನು ಮನೆಯಲ್ಲಿ ಒಂಟಿಯಾಗಿ ಒಂದು ಕ್ಷಣ ಕೂಡ ಬಿಟ್ಟಿರೋಲ್ವಾ? ನಿಜಕ್ಕೂ ಬಿಡೋದಿಲ್ಲ. ಒಂದು ಸಲ ಚೆನ್ನಾಗಿ ನೆನಪಿಸ್ಕೋ ಹಸು. ಆ ಬಿಡ್ತಾರೆ ಸ್ವಾಮಿ, ಆ ಹೆಣ್ಣು ಜಿಂಕೆಗೆ ನೀರ್ ಕುಡಿಯೋದಕ್ಕೆ ಒಬ್ಳೆ ಹೋಗೋದು ಅಂದ್ರೆ ಭಯ. ಅಂತ ಸಮಯದಲ್ಲಿ ಆ ಜಿಂಕೆ ಮಕ್ಕಳನ್ನ ಗುಹೆಯಲ್ಲಿಯೇ ಒಂಟಿಯಾಗಿ ಬಿಟ್ಟು ಆ ಗಂಡ ಹೆಂಡತಿ ಜಿಂಕೆಗಳು ನೀರ್ ಕುಡಿಯೋದಕ್ಕೆ ಕೊಳದ ಹತ್ರಕ್ಕೆ ಸಾಯಂಕಾಲದ ಹೊತ್ತು ಹೋಗ್ತವೆ. ಸಾಕು ಹಸು, ನನಗೆ ನೀನು ಕೊಟ್ಟ ಸಮಾಚಾರ ಸಾಕು. ಇನ್ನು ನರಿ, ಈ ಹಸುವಿಗೆ ಒಂದು ವಾರಕ್ಕೆ ಬೇಕಾದ ಹಸಿ ಹುಲ್ಲಿನ ಕಟ್ಟನ್ನು ಉಚಿತವಾಗಿ ಕೊಡು ಎಂದು ಹೈನ ನರಿಗೆ ಆಜ್ಞಾಪಿಸಿದಾಗ ಹಸು ಅಲ್ಲಿಂದ ಸಂತೋಷದಿಂದ ಹೊರಟು ಹೋಗುತ್ತೆ. ಅದರಿಂದ ಈ ನರಿ ಮತ್ತು ಹೈನ ಸೇರಿ ಜಿಂಕೆಯ ಮನೆಗೆ ಹೋಗಿ ಆ ಗಂಡ ಹೆಂಡತಿ ಜಿಂಕೆಗಳು ಮನೆಯಲ್ಲಿರದ ಸಮಯದಲ್ಲಿ ಅವರ ಮಕ್ಕಳನ್ನು ಕರ್ಕೊಂಡು ಹೋಗಿ ಸಾಯಿಸಿಕೊಂಡು ತಿನ್ನುತ್ತವೆ. ಹೀಗೆ ಆ ನರಿ ಮತ್ತು ಹೈನ ಪ್ರತಿದಿನವೂ ಹಸು ಕೊಡುವ ವಿಚಾರವನ್ನು ಕೇಳಿಕೊಂಡು ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳ ಮರಿಗಳನ್ನು ಹೊಟ್ಟೆಯಲ್ಲಿ ಹಾಕುತ್ತವೆ.
ಆದರೆ ಈ ವಿಷಯ ಯಾವುದು ಹಸುವಿಗೆ ತಿಳಿದಿಲ್ಲ. ಹೀಗೆ ಪ್ರತಿದಿನ ಯಾವುದೋ ಒಂದು ಪ್ರಾಣಿಯ ಮಕ್ಕಳನ್ನು ಈ ನರಿ ಮತ್ತು ಹೈನ ಎತ್ಕೊಂಡು ಹೋಗಿದ್ದರಿಂದ ಒಂದು ದಿನ ಕಾಡಿನ ಪ್ರಾಣಿಗಳೆಲ್ಲ ಅಡವಿಗೆ ರಾಜನಾದ ಸಿಂಹದ ಹತ್ತಿರ ಹೋಗಿ ಮೊರೆ ಇಡುತ್ತವೆ. ಸಿಂಹರಾಜ, ಸ್ವಲ್ಪ ದಿನದಿಂದ ನಮ್ಮ ಮಕ್ಕಳೆಲ್ಲ ಕಾಣಿಸದೆ ಹೋಗ್ತಾ ಇದ್ದಾರೆ. ನೀವೇನು ಯೋಚಿಸಬೇಡಿ, ಇದಕ್ಕೆ ಕಾರಣ ನಾನು ಕಂಡುಕೊಂಡು ಅವರನ್ನ ತಕ್ಷಣ ಶಿಕ್ಷಿಸುತ್ತೀನಿ. ನೀವೆಲ್ಲ ಹೀಗೆ ಗುಂಪು ಕೂಡಿಕೊಂಡು ಇಲ್ಲಿಗೆ ಬಂದಿದ್ದೀರಲ್ಲ, ಆದರೆ ಆ 12 ಮಕ್ಕಳನ್ನು ಹಡೆದ ಹಸು ಮಾತ್ರ ಯಾಕೆ ಬಂದಿಲ್ಲ? ಅವುಗಳ ಮಕ್ಕಳು ಮಾತ್ರ ಸುರಕ್ಷಿತವಾಗಿದ್ದಾರಾ ಎಂದು ಸಿಂಹರಾಜ ಪ್ರಶ್ನಿಸುತ್ತಲೇ ಪ್ರಾಣಿಗಳೆಲ್ಲರಿಗೆ ಹಸುವಿನ ಮೇಲೆ ಅನುಮಾನ ಬರುತ್ತೆ. ಆಗ ಸಿಂಹರಾಜ ಮತ್ತೆ ಕೇಳುತ್ತಾನೆ, ನೀವೆಲ್ಲರೂ ಈ ಮಧ್ಯಕಾಲದಲ್ಲಿ ಹಸುವಿನಲ್ಲಿ ಏನಾದರೂ ಬದಲಾವಣೆ ಗಮನಿಸಿದ್ದೀರಾ? ಹಾ, ಗಮನಿಸಿದ್ದೀವಿ ಪ್ರಭು. ಇದುವರೆಗೂ ಹಸು ಯಾವಾಗ ನೋಡಿದ್ರು ಎಲ್ಲರ ಹತ್ರ ಸಾಲ ಮಾಡ್ತಾ ಇದ್ಲು, ಆದ್ರೆ ಈಗ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲ, ಈ ಮಧ್ಯ ಹೊಸದಾಗಿ ಪ್ರತಿದಿನ ಯಾವುದೋ ಒಂದು ಪ್ರಾಣಿಯ ಮನೆಗೆ ಹೋಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾಳೆ. ಹಾಗಾದರೆ ಆ ಹಸುವಿನ ಬದಲಾವಣೆಗೂ ನಿಮ್ಮ ಮಕ್ಕಳು ಕಾಣಿಸದೆ ಹೋಗಿರುವುದಕ್ಕೂ ಏನೋ ಸಂಬಂಧವಿದೆ. ಸ್ವಲ್ಪ ದಿನ ಹಸುವನ್ನ ದೂರದಲ್ಲಿಡಿ, ಅದರ ಹತ್ರ ಯಾರು ಮಾತಾಡಬೇಡಿ ಎಂದು ಸಿಂಹರಾಜ ಪ್ರಾಣಿಗಳೆಲ್ಲರಿಗೂ ಆಜ್ಞಾಪಿಸುತ್ತಾನೆ. ಅದರಿಂದ ಕಾಡಿನ ಪ್ರಾಣಿಗಳೆಲ್ಲ ಹಸುವಿನ ಜೊತೆ ಮಾತನಾಡುವುದನ್ನು ನಿಲ್ಲಿಸಿ ಸಿಂಹರಾಜು ಹೇಳಿದ ಹಾಗೆ ಅದನ್ನ ದೂರವಿಡುತ್ತವೆ. ಈ ಕಾರಣದಿಂದ ಹೈನಾ ಮತ್ತು ನರಿಗಳಿಗೆ ಮರಿ ಪ್ರಾಣಿಗಳ ಆಹಾರ ಸಿಕ್ಕೋದಿಲ್ಲ. ಇನ್ನು ಕಾಡಿನಲ್ಲಿ ಹಸು ಎದುರಿಕೊಳ್ಳುತ್ತಿರುವ ಈ ಬಹಿಷ್ಕರಣ ಸಮಸ್ಯೆಯನ್ನು ವಿವರಿಸೋದಿಕ್ಕೆ ಆ ಹಸು ಒಂದು ದಿನ ಹೈನಾದ ಹತ್ತಿರಕ್ಕೆ ಹೋದರೆ ಆ ಹೈನಾ ಮತ್ತು ನರಿ ಸೇರಿ ಹಸುವನ್ನು ಮರಕ್ಕೆ ಕಟ್ಟಿ ಹಾಕಿ ಹೀಗಂತವೆ, ಇಲ್ಲಿ ನೋಡು ಹಸು, ಇಷ್ಟು ದಿನವೂ ನಿನ್ನ ಕಾರಣದಿಂದ ನನಗೂ ಮತ್ತು ನರಿಗೂ, ಆದ್ರೆ ಈ ದಿನ ನಿನ್ನ ಕಾರಣದಿಂದಲೇ ನಮ್ಮಿಬ್ಬರಿಗೆ ಆಹಾರ ಸಿಗ್ತಾ ಇಲ್ಲ. ಅದಕ್ಕೆ ಅಂತ ಈ ದಿನ ನಿನ್ನ 12 ಕರುಗಳನ್ನು ನಮ್ಮ ಆಹಾರವಾಗಿ ಬದಲಾಯಿಸ್ಕೋತಾ ಇದ್ದೀವಿ. ಅಯ್ಯೋ ದುರ್ಮಾರ್ಗಿಗಳೇ, ಇಷ್ಟು ದಿನ ನೀವುಗಳು ನನ್ನ ಕೈಲಿ ಮಾಡಿಸಿದ ಕೆಲಸ ಇದೇನಾ? ಆದ್ರೂ ನಿಮ್ಮಂತಹ ದುಷ್ಟರಿಗೆ ಸಹಾಯ ಮಾಡಿದ್ದಕ್ಕೆ ನನಗೆ ಭಗವಂತ ಸರಿಯಾದ ಶಿಕ್ಷೆ ಕೊಟ್ಟ. ನನ್ನ ಹೆತ್ತ ಮಕ್ಕಳನ್ನು ಹೀಗೆ ಕಳ್ಕೋಬೇಕು ಅಂತ ನಾನು ಕನಸಿನಲ್ಲಿ ಕೂಡ ಊಹಿಸಿರಲಿಲ್ಲ ಎಂದು ಹಸು ದುಃಖ ಪಡುತ್ತದೆ. ಇಷ್ಟರಲ್ಲಿ ಆ 12 ಹಸು ಕರುಗಳು ತನ್ನ ತಾಯಿ ಮನೆಗೆ ಬಾರದೆ ಇದ್ದದ್ದು ತಡವಾಗಿದ್ದುದರಿಂದ ಪಕ್ಕದಲ್ಲೇ ಇರುವ ಜಿಂಕೆಯ ಹತ್ತಿರ ಹೋಗಿ ಹೀಗನ್ನುತ್ತವೆ, ನಮ್ಮಮ್ಮ ಈ ಹೊತ್ತಿಗೆ ಬರ್ಬೇಕಾಗಿತ್ತು, ಆದ್ರೆ ಇನ್ನೂ ಬಂದಿಲ್ಲ. ನಮ್ಗೆ ಯಾಕೋ ಭಯವಾಗ್ತಾ ಇದೆ. ಸ್ವಲ್ಪ ನೀವು ಹೋಗಿ ನಮ್ಮಮ್ಮನಿಗೆ ಏನ್ ನಡೀತೋ ನೋಡಿ ಬರ್ತೀರಾ?
ಎಂದು ಆ 12 ಹಸು ಕರುಗಳಲ್ಲಿ ಒಂದು ಕರು ಕೇಳುತ್ತದೆ. ಅದರಿಂದ ಜಿಂಕೆಗೆ ಪಾಪವೆನಿಸಿ ತಕ್ಷಣ ಈ ವಿಷಯವನ್ನು ಸಿಂಹನಿಗೆ ತಿಳಿಸುತ್ತದೆ. ಆಗ ಆ ಸಿಂಹ ತನ್ನ ಕಾಡಿನ ಪ್ರಾಣಿಗಳ ಜೊತೆ ಸೇರಿ ಒಂದೊಂದು ಕಡೆ ಹೋಗಿ ಹಸುವಿಗಾಗಿ ಹುಡುಕುತ್ತಾ ಇರುತ್ತದೆ. ಆಗ ಸಿಂಹಕ್ಕೆ ಒಂದು ಕಡೆ ಹಸುವನ್ನು ಮರಕ್ಕೆ ಕಟ್ಟಿದ್ದು ಕಾಣಿಸುತ್ತದೆ. ಆಗ ಹಸುವಿನ ಕಟ್ಟು ಬಿಚ್ಚಿದ್ದಕ್ಕೆ ಸಿಂಹದ ಹತ್ತಿರ ಹೀಗನ್ನುತ್ತದೆ, ಸಿಂಹರಾಜ, ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ. ಆ ಕಾರಣದಿಂದ ಈ ಪ್ರಾಣಿಗಳೆಲ್ಲ ತಮ್ಮ ಮಕ್ಕಳನ್ನು ಕಳೆದುಕೊಂಡಿದ್ದಾವೆ. ಇದಕ್ಕೆಲ್ಲ ಕಾರಣ ಆ ನರಿ ಮತ್ತು ಹೈನಾಗಳು. ಅವು ಇರುವ ಜಾಗ ನನಗೆ ಗೊತ್ತು. ನೀವು ಈಗ ತಕ್ಷಣ ಅವುಗಳನ್ನ ಹಿಡಿಯಬಹುದು ಎಂದು ಹೇಳುತ್ತದೆ. ಅದರಿಂದ ಸಿಂಹ ಕಾಡಿನ ಪ್ರಾಣಿಗಳ ಜೊತೆ ಹಸುವಿನ ಜೊತೆ ಸೇರಿ ಆ ಹೈನಾ ಮತ್ತು ನರಿ ತಲೆಮರೆಸಿಕೊಂಡಿರುವ ಜಾಗಕ್ಕೆ ಹೋಗಿ ಅವುಗಳ ಜೊತೆ ಹೋರಾಡಿ ಸಾಯಿಸುತ್ತದೆ. ನಂತರ ಹಸು ಮಾಡಿದ ಕೆಲಸದ ಕಾರಣದಿಂದ ಮಕ್ಕಳನ್ನು ಕಳೆದುಕೊಂಡ ಪ್ರಾಣಿಗಳಿಗೆ ಆ ಹಸುವಿನ 12 ಹಸು ಕರುಗಳನ್ನು ದತ್ತವಾಗಿ ಕೊಟ್ಟು ಇನ್ನು ಮೇಲಿಂದ ಎಂತಹ ಕೆಟ್ಟ ಸಹವಾಸವೂ ಮಾಡಬೇಡ ಎಂದು ಹಸುವನ್ನು ಎಚ್ಚರಿಸುತ್ತದೆ. ಅದರಿಂದ ಮಕ್ಕಳನ್ನು ಕರೆದುಕೊಂಡು ಹೋದ ಮಕ್ಕಳಿಗೆ ಕರುಗಳು ಇರುತ್ತದೆ. ಹಾಗೆ ಜಿಪುಣಿ ಹಸುವಿನಲ್ಲೂ ಬದಲಾವಣೆ ಬರುತ್ತೆ. ಇನ್ನು ಕಾಡಿನ ಪ್ರಾಣಿಗಳಿಗೆ ಕೂಡ ನರಿ ಮತ್ತು ಹೈನಗಳ ಪೀಡೆ ಬಿಡುಗಡೆಯಾಗುತ್ತದೆ.